ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವಾಗ ಏನು ಶ್ರಾವಣ ಮಾಸದಲ್ಲಿ ಮನೆಗೆ ಬಂದ ಮುತ್ತೈದೆಯರಿಗೆ ಹೇಗೆ Arishina Kumkum ಪ್ಯಾಕೆಟಿನ ಜೊತೆಗೆ ಅಲಂಕಾರವನ್ನು ಮಾಡಿಬಿಟ್ಟು ಬ್ಲೌಸ್ ಪೀಸನ್ನು ಕೊಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ಇವಾಗ ಅರಿಶಿಣದ ಮತ್ತು ಕುಂಕುಮದ ಪ್ಯಾಕೆಟ್ನ ಡೆಕೋರೇಷನ್ ಮಾಡ್ಕೊಳ್ಳೋಣ. ಈ ರೀತಿ ಸಪ್ರೇಟ್ ಸಪ್ರೇಟ್ ಪ್ಯಾಕ್ ತಗೋಬೇಕು. ಫಸ್ಟು ನೋಡಿ, ಹೀಗೆ ರೋಲ್ ಮಾಡ್ಕೋಬೇಕು. ನಂತರ ಈ ರೀತಿಯ ಗ್ರೀನ್ ಕಲರು ಟೇಪ್ ಸಿಗತ್ತೆ, ಅದನ್ನು ಹೀಗೆ ಸುತ್ಕೊಬಿಡ್ಬೇಕು. ನಂತರ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಹೀಗೆ ನೋಡಿ, ಕುಂಕುಮದ ಪ್ಯಾಕೆಟ್ಗೆ ರೆಡಿ ಆಯಿತು. ಇವಾಗ ಅರಿಶಿಣದ ಪ್ಯಾಕೆಟ್ಗೂ ಸಹ ಇದೇ ರೀತಿ ರೋಲ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಅರಿಶಿಣದ ಕುಂಕುಮ ಪ್ಯಾಕೆಟ್ ರೆಡಿಯಾಗಿದೆ. ನಂತರ ಫೋಮ್ ಶೀಟ್ ಬರುತ್ತಲ್ಲ, ಅದರಲ್ಲಿ ಈ ರೀತಿ ಎಲೆಯ ಶೇಪನ್ನ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಎಲೆ ತೊಗೊಂಡಿದ್ದೀನಿ. ಸೇಮ್ ಗ್ರೀನ್ ಕಲರ್ ಟೇಪ್ ಇರುತ್ತಲ್ಲ, ಅದನ್ನು ಈ ರೀತಿ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನಂತರ ಇವು ಎರಡನ್ನು ನೋಡಿ ಮತ್ತೊಮ್ಮೆ ಸೇರಿಸ್ಬಿಟ್ಟು ಹೀಗೆ ಅಂದರೆ ಒಂದು ಹೂ ರೀತಿ ಕಾಣಬೇಕು, ಆ ರೀತಿ ಎರಡನ್ನು ಸೇರಿಸಿ ಸುತ್ಕೋತಾ ಇದ್ದೀನಿ ನಾನು. ಒಂದು ರೌಂಡ್ ಸುತ್ತಕೊಂಡ್ರೆ ಸಾಕಾಗತ್ತೆ. ನಂತರ ಹೀಗೆ ಕಟ್ ಮಾಡಿಕೊಂಡು ಇದನ್ನು ಹೀಗಿಡಬೇಕು. ನೆಕ್ಸ್ಟು ಮತ್ತೆ ಹೀಗೆ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸ್ಟಿಕ್ಕಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಏನಾದ್ರು ಕಾಣಿಸ್ತಾ ಇದೆ ಅಂದರೆ ಒಂದು ಫೋಲ್ಡ್ ಮಾಡ್ಕೊಬಿಡ್ಬೇಕು ಹೀಗೆ. ನಾವು ಎಲೆಯ ಮೇಲ್ಗಡೆ ಏನೋ ಹೂವನ್ನ ಇಟ್ಟಿದ್ದೀವಿ ಅನ್ನೋ ರೀತಿ ಕಾಣಿಸ್ತಾ ಇದೆ. ಈಗ ನೋಡಿ, ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ನಂತರ ಹೀಗೆ ಫೋಲ್ಡ್ ಮಾಡ್ಕೋತಾ ಬರ್ತಾ ಇದ್ದೀನಿ. ಈ ಉದ್ದ ಶೇಪಲ್ಲೇ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನಂತರ ಹೀಗೊಂದು ಫೋಲ್ಡ್ ಮಾಡಬೇಕು. ನೆಕ್ಸ್ಟು ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಗೆ ಈ ರೀತಿಯ ಒಂದು ಫ್ಲವರ್ ಶೇಪು ಸ್ಯಾರಿ ಪಿನ್ನ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ. ನಂತರ ಈ ಎಲೆಯನ್ನು, ಅಂದರೆ ಅರಿಶಿಣದ ಕುಂಕುಮದ ಎಲೆಯನ್ನು ಹೀಗೆ ಇಡ್ತಾ ಇದ್ದೀನಿ. ನೆಕ್ಸ್ಟು ದುಡ್ಡನ್ನು ಇಡ್ತಾ ಇದ್ದೀನಿ ಹೀಗೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಕೋಬೋದು ಅಂತ. ನಂತರ ನಾನು ಈ ರೀತಿಯ ಪರ್ಸನ್ನು ಉಪಯೋಗಿಸ್ತಾ ಇದ್ದೀನಿ. ಇದ್ರೊಳಗೆ ಬೇಕಾದರೂ ಹಾಕಿ ಕೊಡ್ಬೋದು. ನೋಡಿ, ಇದು ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಏನಾದ್ರು ಮೇಕಪ್ ಐಟಮ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅವರಿಗೆ ತುಂಬ ಯೂಸ್ ಆಗುತ್ತೆ. ಇವಾಗ ಅವರಿಗೆ ಡೆಕೋರೇಷನ್ ಆಗಿ ಮಾಡಿರೋದು ಕಾಣಿಸ್ಬೇಕಲ್ವ, ಹಾಗಾಗಿ ನಾನಿಲ್ಲಿ ಇದನ್ನು ಹೀಗೇ ಇಟ್ಟುಬಿಟ್ಟು ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸೋ ಅಂತಹ ಅರಿಶಿಣ ಕುಂಕುಮ ಮತ್ತು ವೀಳ್ಯದೆಲೆ ಶೇಪಲ್ಲೇ ಇದು ಬಂದಿರತ್ತೆ.
ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯ ಒಂದು ಐಟಮ್ನ ಅವರಿಗೇನಾದರೂ ಕೊಟ್ಟರೂ ಸಹ ಉಪಯೋಗಕ್ಕೆ ಬರುತ್ತೆ ಅಲ್ವಾ? ಹಾಗಾಗಿ ಈ ವಿಧಾನದಲ್ಲಿ ನಾವು ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮದ ಜೊತೆಗೆ ಡೆಕೋರೇಷನ್ ಆಗಿ ಹೀಗೆ ಮಾಡಿ ಕೊಡ್ಬೋದು. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching, friends.